ಗಂಗಾವತಿಗೆ ಬಂದು ಈ ಟಿ ಡಿ ಎಸ್ ಸೆಮಿನಾರ್ನ ನಡೆಸಿಕೊಟ್ಟಿದ್ದಕ್ಕಾಗಿ ಇಬ್ಬರು ತೆರಿಗೆ ಅಧಿಕಾರಿಗಳಿಗೆ ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಗಂಗಾವತಿ ವತಿಯಿಂದ ಒಂದು ಕಿರು ಸನ್ಮಾನವನ್ನು ಹಮ್ಮಿಕೊಳ್ಳಲಾಗಿದೆ. ದಯಮಾಡಿ ಅಸೋಸಿಯೇಷನ್ ಸದಸ್ಯರು ಹಾಗೂ ವರ್ತಕರು ಸದರಿ ಸನ್ಮಾನವನ್ನು ನಡೆಸಿಕೊಡಬೇಕಾಗಿ ವಿನಂತಿ.
ಸರ್, ಹಾಗೇನೆ ಒಂದು ನಿಮಿಷ ಸರ್, ನಿಂತ್ಕೊಳ್ಳಿ ಸರ್. ಬಿಡಿ ಸರ್. ಸರ್, ಈ ಕಡೆ ನೋಡಿ ಸರ್.
ಶ್ರೀಯುತ ಸಿ ಎ ಪ್ರದೀಪ್ ಅವರನ್ನು ಬರಮಾಡಿಕೊಳ್ಳುತ್ತೇನೆ.
ಇಂದು ಆದಾಯ ತೆರಿಗೆ ಇಲಾಖೆ ಮತ್ತು ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಗಂಗಾವತಿ ಸಹಯೋಗದಲ್ಲಿ ನಡೆದ ಟಿಡಿಎಸ್ ನಿಯಮಗಳ ಕುರಿತು ಸಾರ್ವಜನಿಕ ಜಾಗೃತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಕ್ತಾಯಗೊಂಡಿದೆ. ಮೊದಲಿಗೆ ನಮ್ಮ ತಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಟ್ಟು ನಮ್ಮ ಮಧ್ಯ ಬಂದು ತಮ್ಮ ಮಾರ್ಗದರ್ಶನ ನೀಡಿ ಗೌರವಾನ್ವಿತ ಅತಿಥಿಗಳಾದ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳಾದ ಅಧಿಕಾರಿಗಳಾದ Shri S Srinivas sir, I T O Koppal, Shri M V Prasanna sir, I T O T D S Ballari ಇವರಿಗೆ ನಮ್ಮ ಪರವಾಗಿ ಹಾಗೂ ಇಲ್ಲಿ ಹಾಜರಾಗಿರುವ ಎಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಅದೇ ರೀತಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಶ್ರಮಿಸಿದ ಟ್ಯಾಕ್ಸ್ ಬಾರ್ ಅಸೋಸಿಯೇಷನ್ ಗಂಗಾವತಿಯ ಎಲ್ಲ ಸದಸ್ಯ ಹೃತ್ಪೂರ್ವಕ ಹಾಗೂ ಧನ್ಯವಾದಗಳು.
ಭಾಗವಹಿಸಿ ಕಾರ್ಯಕ್ರಮ ಉದ್ದೇಶವನ್ನು ಅರ್ಥಪೂರ್ಣಗೊಳಿಸಿದ ನಮ್ಮ ಗಂಗಾವತಿ ಹಾಗೂ ಕಾರಟಗಿಯ ಚಾರ್ಟರ್ಡ್ ಅಕೌಂಟೆಂಟ್ಸ್, ತೆರಿಗೆ ಸಲಹೆಗಾರರು ಮತ್ತು ತೆರಿಗೆ ಪಾವತಿದಾರರಾದ ಸಾರ್ವಜನಿಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಕೊನೆಗೂ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಲು ಸಹಕಾರಿಯಾದ hotel S S L R ನಿರ್ವಹಣಾ ಮಂಡಳಿ ಹಾಗೂ ಎಲ್ಲ ಸಹಕಾರಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಈ ಟಿ ಡಿ ಎಸ್ ಅವೇರ್ನೆಸ್ ಕಾರ್ಯಕ್ರಮ ಮುಕ್ತಾಯಗೊಂಡಿರುತ್ತದೆ.
ನಿಮ್ಗೆ ಪ್ರಾಬ್ಲಮ್ ಐತೆ, ಅದು ಗೊತ್ತಾಗಲ್ಲ. ಅದು ಅದಕ್ಕೆ ನಾವೇ ಮಾಡ್ತೀವಿ, ನಾವು ಹೇಳ್ದಂಗೆ ಮಾಡಿದ್ರೆ. ಡಿಮ್ಯಾಂಡ್ ಹಾಕಿ ಕೊಡುತ್ತದೆ. ಆದ್ದರಿಂದ ದಯಮಾಡಿ ನಿಮ್ಗೆ ಏನೇ ಒಂದು ಮೆಸೇಜ್ ಬಂದರೆ ನಿಮ್ಮ ಆಡಿಟ್ರಿಗೋ ಯಾರಿಗೋ ತೋರಿಸ್ರಿ, ನಿಮ್ಮ ತಿಳಿದವ್ರಿಗೆ ತೋರಿಸ್ರಿ, ಅದಕ್ಕೊಂದು ಆ ಪ್ರೊಸೆಸ್ನ ಕಂಪ್ಲೀಟ್ ಮಾಡಿರಿ ನೀವು ದಯಮಾಡಿ. ಅದನ್ನು ಮರ್ತು ಬಿಟ್ರಿ ಡಿಮ್ಯಾಂಡ್ ಆಗ್ತದೆ. ಅಕಸ್ಮಾತ್ ಇನ್ನೊಂದು ವಿಷಯ, ಈಗ ಮೊನ್ನೆ ನಮ್ಮ ಸಾಹೇಬ್ರ ಜೊತೆ ಮೀಟಿಂಗಲ್ಲಿ ಹೇಳ್ತಾ ಇದ್ರು, ಏನೋ ಬೈ ಮಿಸ್ಟೇಕ್ ಈ ಥರ ಡಿಮ್ಯಾಂಡ್ ಹಾಕಿದ್ರು ಈಗ ನಿಮ್ಮ ದೃಷ್ಟಿಗೆ ಬಂದರೆ ನಿಮ್ಗೆ ಅಪೀಲ್ ಮಾಡೋ ಟೈಮ್ ಮುಗಿದಿದ್ರೆ ದಯಮಾಡಿ ಹೋಗಿ ನಮ್ಮ ಪಿ ಸಿ I T ಆಫೀಸ್ಗೆ ಅಪ್ರೋಚ್ ಮಾಡಿರಿ. They are willing to consider that. Two sixty ಫೋರಲ್ಲಿ ನಿಮಗೆ ದಯಮಾಡಿ ಅವ್ರು ಹೆಲ್ಪ್ ಮಾಡೋಕೆ ರೆಡಿ ಇದ್ದಾರೆ, ಬಟ್ ನೀವು ಹೋಗಿ ಅವ್ರಿಗೆ ಅಪ್ರೋಚ್ ಮಾಡಬೇಕಷ್ಟೇ. ಇದು ತುಂಬ ಇಂಪಾರ್ಟೆಂಟ್ ಇದೆ. ನಮ್ಮಲ್ಲಿ ಸಿಕ್ಕಾಪಟ್ಟೆ ಡಿಮ್ಯಾಂಡ್ಗಳಿದ್ದಾವೆ, ಕರೆಕ್ಟಾಗಿ ಗೊತ್ತಾಗ ಬರೋದೇ ಇಲ್ಲ, ಕೆಲವು ಸಲ ಅಡ್ರೆಸ್ ಇರಲ್ಲ, ನಾವು ಓದಕ್ಕೆ ಸಿಗ್ತಾರೆ, ನೋಟಿಸ್ ತೊಗೊಳಲ್ಲ ಅಂಥವ್ರು ಏನು ಅಂಥದ್ದು ಯಾವ್ದಾದ್ರು ಕೇಸ್ ನಿಮ್ಮ ಹತ್ರ ಇದ್ದರೆ ದಯಮಾಡಿ ಹೋಗಿ ನಮ್ಮ ಪಿ ಸಿ I T ಅವ್ರ ಸಾರ್ಗೆ ಅವ್ರಿಗೆ ಹುಬ್ಳಿ ಹೋಗಿ ಅಪ್ರೋಚ್ ಮಾಡಿರಿ, ಒಂದು ಟೂ ಸಿಕ್ಸ್ಟಿ ಫೋರ್ ಅಪ್ಲಿಕೇಶನ್ ಹಾಕ್ರಿ, ಅವ್ರು ಹೆಲ್ಪ್ ಮಾಡೋಕ್ಕೆ ಸಿದ್ಧರಾಗಿದ್ದಾರೆ. ಅದು ಎಲ್ರಿಗೂ ಹೇಳ್ರಿ ಅಂತ ಹೇಳಿದ್ದಾರೆ ನನಗೆ ಆ್ಯಕ್ಚುಲಿ ಅವರು. ಈಗ ನಿಮ್ಮ ರಿಟರ್ನ್ ಬಗ್ಗೆ ಹೇಳಿದೆ, ರೀಫಂಡ್ ಇಶ್ಯೂ ಬಗ್ಗೆ ಹೇಳಿದೆ. ನಮ್ಮ ರೀಫಂಡ್ ಇದ್ರು ಹಾಂ ರೀಫಂಡ್ ನೀವು ಫೈಲ್ ಮಾಡಬೇಕಾದಾಗ ದಯಮಾಡಿ ನಿಮ್ಮ ಅಕೌಂಟ್ನ ಒಂದು ಅಕೌಂಟ್ ಮಾಡಬೇಕು. ಮೊದಲು ಮೂರ್ನಾಲ್ಕಿತ್ತು, ಒಂದು ಅಕೌಂಟ್ನ ಪ್ರೀ ವೆರಿಫೈ ಮಾಡಲೇಬೇಕು. ಪ್ರೀ ವೆರಿಫೈ ಮಾಡಿದರೆ ನಾರ್ಮಲಿ ಆ ಕರೆಕ್ಟ್ ಆಗಿದ್ರೆ ನಿಮ್ಮ ಅಕೌಂಟಿಗೆ ದುಡ್ಡು ಬರೇ ಬಂದೇ ಬರ್ತದೆ. ಏನೋ ನೀವು ವೆರಿಫೈ ಮಾಡಿಲ್ಲ ಅಥವಾ ಈ ಅಕೌಂಟ್ ಟ್ಯಾಲಿ ಆಗಲ್ಲ, ಹಿಂಗೇನೋ ಪ್ರಾಬ್ಲಮ್ ಆದಾಗ ನಮ್ಮ ಆಫೀಸಿಂದ ಅದಕ್ಕೇನು ಇದಿಲ್ಲ. ನೀವು ದಯಮಾಡಿ ಅದನ್ನ ಸಿ ಪಿ ಸಿಗೆ ತಿರ್ಗಾ ಈ ಫೈಲರ್ ಪೋರ್ಟಲ್ಲೇ ತಿರ್ಗಿ ಇನ್ನೊಂದ್ಸಲ ಚೆಕ್ ಮಾಡಿ, ವೆರಿಫೈ ಮಾಡಿದಿರೋ ಇಲ್ಲ ಅಂತ ನೋಡಿ ಚೆಕ್ ಮಾಡಿ, ಆಮೇಲೆ ನೀವು ಅದನ್ನು ಇದ್ರಲ್ಲಿ ಅಪ್ಡೇಟ್ ಮಾಡಿ ಒಂದು ಸಿ ಪಿ ಸಿಗೆ ಅದು ನಿಮ್ಗೆ ಇದಾಕಬೇಕು ರಿಕ್ವೆಸ್ಟ್, ಅಲ್ಲಿಂದ ಬರುತ್ತೆ ಅದನ್ನು. ನೀವು ರೀಫಂಡ್ ಬಂದಿಲ್ಲ ಅಂತ ತಕ್ಷಣ ಬಂದು ಕೊಪ್ಪಳ ಕೊಟ್ಟಿಲ್ಲ ರೀಫಂಡ್, ಕೊಪ್ಪಳ ಆಫೀಸ್ನವ್ರು ಇಲ್ಲೇ ಇಲ್ಲ ಅದರಲ್ಲಿ.
ಸೊ ಏನು ಡಿಸ್ಕಷನ್ ಏನಾಗ್ತದೆ? ನೆಕ್ಸ್ಟ್ ಸೊ ಇವಾಗ ನಿಮಗೆಲ್ಲ ಗೊತ್ತಿರುವಾಗ ಎರಡು old tax regime, new tax new tax regime ಅಂತ ಇದೆ. ನ್ಯೂ ಟ್ಯಾಕ್ಸ್ ರಿಜಿಮಲ್ಲಿ ಡಿಡಕ್ಷನ್ಸ್ ಬರೋದಿಲ್ಲ, ಎಕ್ಸಾಮ್ಷನ್ಸ್ ಇರೋದಿಲ್ಲ, ಏನಿರೋದಿಲ್ಲ. ಸ್ಟ್ರೇಟ್ ಅವೇ ಏನು ಇನ್ಕಮ್ ಇದೆ ಅದ್ರ ಮೇಲೆ ಟ್ಯಾಕ್ಸ್ ಹಾಕಿ ಟ್ಯಾಕ್ಸ್ ಆಗುತ್ತೆ. ಡಿಡಕ್ಷನ್ಸ್ ಬರ್ತದ, ಎಕ್ಸಾಮ್ಷನ್ ಸಿಗ್ತವೆ, ಎಲ್ಲ ಸಿಗ್ತವೆ. ಆದರೆ ಅದ್ರ ಟ್ಯಾಕ್ಸ್ ರೇಟ್ ಭಾಳ ಆಗ್ತದೆ ಇದು. ಸೊ ಆಮೇಲೆ ಈ ವರ್ಷದಿಂದ ಬೈ ಡಿಫಾಲ್ಟ್ ಹೊಸ ಟ್ಯಾಕ್ಸ್ ನ್ಯೂ ಟ್ಯಾಕ್ಸ್ ರಿಜಿಮ್ ಆಗೋಗ್ಬಿಟ್ಟಿದೆ. ಸೊ ನೀವು ಓಲ್ಡ್ ಟ್ಯಾಕ್ಸ್ ರಿಜಿಮ್ ಹೋಗ್ಬೇಕು ಅಂತಂದ್ರೆ ಫಾರ್ಮ್ ಫಿಲ್ಅಪ್ ಮಾಡಿಬಿಟ್ಟು ಓಲ್ಡ್ ಟ್ಯಾಕ್ಸ್ ರಿಜಿಮ್ ಹೋಗ್ಬೇಕಾಗುತ್ತೆ. ಅದು ಟ್ಯಾಕ್ಸ್ ರೇಟ್ಸ್ ಸಿಂಪ್ಲಿಫೈ ಮಾಡಿದ್ದಾರೆ ಅದನ್ನ. ಆಮೇಲೆ ಓಲ್ಡ್ ಟ್ಯಾಕ್ಸ್ ರಿಜಿಮ್ ಕಂಪೇರ್ ಮಾಡಿತ್ತಂದ್ರೆ ಹೊಸ ಟ್ಯಾಕ್ಸ್ ರಿಜಿಮ್ ಅಲ್ಲಿ ಟ್ಯಾಕ್ಸ್ ಕಡಿಮೆ. ಆಮೇಲೆ ಸ್ಯಾಲರಿಡ್ ಎಂಪ್ಲಾಯ್ಸಿಗೆ ಎಪ್ಪತ್ತೈದು ಸಾವಿರ ರೂಪಾಯಿ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಕೊಟ್ಟಿದ್ದಾರೆ ಅದನ್ನ. ಸೊ ಹೊಸ ಟ್ಯಾಕ್ಸ್ ರಿಜಿಮ್ ಪ್ರಕಾರ ಹನ್ನೆರಡು ಲಕ್ಷ ತನಕ ಟ್ಯಾಕ್ಸ್ ಇಲ್ಲ. ಓಲ್ಡ್ ಟ್ಯಾಕ್ಸ್ ರಿಜಿಮ್ ಅಲ್ಲಿ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ಗೆ ಟ್ಯಾಕ್ಸ್ ಇಲ್ಲ. ಆಮೇಲೆ ಟೂ ಪಾಯಿಂಟ್ ಫೈವ್ ಇಂದ ಫೈವ್ ಲ್ಯಾಕ್ಸ್ ತನಕ ಫೈವ್ ಪರ್ಸೆಂಟು, ಐದು ಲಕ್ಷದಿಂದ ಹತ್ತು ಲಕ್ಷ ತನಕ ಇಪ್ಪತ್ತು ಪರ್ಸೆಂಟು, ಹತ್ತು ಲಕ್ಷ ಮೇಲ್ಪಟ್ಟು ಮೇಲ್ಪಟ್ಟು ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಇದೆ. ಆದರೆ ಹೊಸ ಟ್ಯಾಕ್ಸ್ ರಿಜಿಮಲ್ಲಿ ಹನ್ನೆರಡು ಲಕ್ಷ ತನಕ ಟ್ಯಾಕ್ಸ್ ಇರೋದ್ರಿಂದ ಸೊ ಹನ್ನೆ ಹೊಸ ಟ್ಯಾಕ್ಸ್ ರಿಜಿಮೇ ಭಾರಿ ಅನುಕೂಲ. ಸೊ ಸ್ಲ್ಯಾಬ್ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಬಹುಶಃ, ನಾಲ್ಕು ಲಕ್ಷ ತನಕ ಟ್ಯಾಕ್ಸ್ ಇಲ್ಲ. ನಾಲ್ಕರಿಂದ ಎಂಟು ಲಕ್ಷ ತನಕ ಐದು ಪರ್ಸೆಂಟು, ಎಂಟರಿಂದ ಹನ್ನೆರಡು ಲಕ್ಷ ತನಕ ಹತ್ತು ಪರ್ಸೆಂಟು, ಹನ್ನೆರಡರಿಂದ ಹದಿನಾರು ಪರ್ಸೆಂಟ್ ತನಕ ಹದಿನೈದು ಪರ್ಸೆಂಟು, ಹದಿನಾರರಿಂದ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟು, ಇಪ್ಪತ್ತರಿಂದ ಇಪ್ಪತ್ನಾಲ್ಕು ಪರ್ಸೆಂಟ್ ನಾಲ್ಕು ಲಕ್ಷ ತನಕ ಇಪ್ಪತ್ತೈದು, ಇಪ್ಪತ್ನಾಲ್ಕು ಮೇಲ್ಪಟ್ಟು ಮೂರು ಲಕ್ಷ ಮೂವತ್ತು ಪರ್ಸೆಂಟು. ಅಂದ್ರೆ ಇಪ್ಪತ್ನಾಲ್ಕು ಲಕ್ಷಕ್ಕೆ ಮೂರು ಲಕ್ಷ ಟ್ಯಾಕ್ಸ್ ಆಗುತ್ತೆ.
ಮೈಕ್ ಚೆನ್ನಾಗೈತೆ ನೋಡಿ ಸ್ವಲ್ಪ ಬೇರೆ ಏನ್ರ ಇನ್ನೊಂದಿದ್ರ.
ಓಲ್ಡ್ ಟ್ಯಾಕ್ಸ್ ರಿಜಿಮಲ್ಲಿ ಫೈಲ್ ಮಾಡ್ಲಿಕ್ಕೆ ಇಷ್ಟಪಡ್ತಾರೋ ನಾಳೆ ಜೂ ಸೆಪ್ಟೆಂಬರ್ ಹದಿನೈದರೊಳಗಡೆ ಫೈಲ್ ಮಾಡಬೇಕು ಓಲ್ಡ್ ಟ್ಯಾಕ್ಸ್ ರಿಜಿಮ್ ಬೇಕು ಅಂತಂದ್ರೆ. ಆಮೇಲೆ ಡ್ಯೂ ಡೇಟ್ ಆದಮೇಲೆ ಓಲ್ಡ್ ಟ್ಯಾಕ್ಸ್ ರಿಜಿಮ್ ಫೈಲ್ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಕಂಪಲ್ಸರಿ ಅವರು ಹೊಸ ಟ್ಯಾಕ್ಸ್ ರಿಜಿಮಲ್ಲೇ ಹೋಗ್ಬೇಕಾಗುತ್ತೆ ಅದು. ಆಮೇಲೆ ಟಿ ಡಿ ಎಸ್ದಲ್ಲಿ ಏನೇ ಚೇಂಜಸ್ ಚೇಂಜಸ್ ಆಗಿದೆ ಅಂತಂದು, ಸೊ ಮೊದಲು ಸೆಕ್ಯೂರಿಟೀಸ್ ಮೇಲೆ ಇಂಟ್ರೆಸ್ಟು ಕಂಪಲ್ಸರಿ ಇಂಟ್ರೆಸ್ಟ್ ಮೇಲೆ ಇಂಟ್ರೆಸ್ಟ್ ಮೇಲೆ ಟ್ಯಾಕ್ಸ್ ಹಾಕ್ತಾ ಇದ್ರು. ಇವಾಗ ಹತ್ತು ಸಾವಿರ ತನಕ ಟ್ಯಾಕ್ಸ್ ಇಲ್ಲ, ಟಿ ಡಿ ಎಸ್ ಆಗೋದಿಲ್ಲ. ಆಮೇಲೆ ಈ ಒನ್ ನೈಂಟಿ ಫೋರ್ ಎ ಅಂದರೆ ಇಂಟ್ರೆಸ್ಟ್ ಬ್ಯಾಂಕ್ ಬ್ಯಾಂಕ್ ಇಂಟ್ರೆಸ್ಟ್ ಏನಾದ್ರು ಇತ್ತು ಅಂತಂದ್ರೆ ಸೀನಿಯರ್ ಸಿಟಿಸನ್ಸ್ ಮೊದಲು ಐವತ್ತು ಸಾವಿರ ಇತ್ತು, ಈಗ ಒಂದು ಲಕ್ಷ ಮಾಡಿದ್ದಾರೆ. ಆಮೇಲೆ cooperative society banks post office ಅದರಲ್ಲಿ ನಲ್ವತ್ತು ಸಾವಿರ ಇತ್ತು ಮೊದಲು, ಈಗ ಐವತ್ತು ಸಾವಿರ ಮಾಡಿದ್ದಾರೆ ಅದನ್ನು. ಆಮೇಲೆ ಡಿವಿಡೆಂಡ್ ಏನಾದರೂ ಡಿವಿಡೆಂಡ್ ಬಂದು ಬರ್ತಾ ಇತ್ತು ಅಂದರೆ ಶೇರು ಶೇರ್ ಹೋಲ್ಡರ್ಸ್ ಅದರಲ್ಲಿ ಮೊದಲು ಐದು ಸಾವಿರ ತನಕ ಟಿ ಡಿ ಎಸ್ ಮಾಡ್ತಾ ಇದ್ದಿಲ್ಲ. ಈಗ ಏಪ್ರಿಲ್ ಫಸ್ಟಿಂದ ಹತ್ತು ಸಾವಿರ ತನಕ, ಹತ್ತು ಸಾವಿರ ಆದ್ಮೇಲೆ ಜಾಸ್ತಿ ತಾಡಿತ್ತು ಅಂದರೆ ಟಿ ಡಿ ಎಸ್ ಮಾಡ್ತಾರೆ ಅದನ್ನು.
ಆಮೇಲೆ ಮ್ಯೂಚುವಲ್ ಫಂಡ್ಸ್ ಇದೆ ಒನ್ ನೈಂಟಿ ಫೋರ್ ಕೆ ಐದು ಸಾವಿರ ಮೊದಲು ಐದಿದ್ದು ಐದು ಎಲ್ಲ ಡಬಲ್ ಮಾಡಿ ಮಾಡಿದ್ದಾರೆ ಎಲ್ಲ ಇದರಲ್ಲಿ. ಆಮೇಲೆ ಕ್ರಾಸ್ ವರ್ಡ್ ಪಜಲ್ಸ್ ಅವೆಲ್ಲ ಮೊದಲು ಅಗ್ರಿಗೇಟ್ ಆಗ್ತಾ ಇತ್ತು ಮೊದಲು ಹತ್ತು ಸಾವಿರ ರೂಪಾಯಿ. ಈಗ ಸಿಂಗಲ್ ಟ್ರಾನ್ಸಾಕ್ಷನ್ ಹತ್ತು ಸಾವಿರ ದಾಟಿತು ಅಂತಂದ್ರೆ ಟ್ಯಾಕ್ಸ್ ಕಟ್ ಟಿ ಡಿ ಎಸ್ ಮಾಡ್ತಾರೆ. ಆಮೇಲೆ insurance commission L I C ಆಗಲಿ ಬೇರೆ ಪ್ರೈವೇಟ್ ಇನ್ಸೂರೆನ್ಸು ಅದು ಹದಿನೈದು ಸಾವಿರ ಇತ್ತು ಮೊದಲು, ಈಗ ಇಪ್ಪತ್ತು ಸಾವಿರ ಆಗಿದೆ. ಆಮೇಲೆ ಕಮಿಷನ್ ಏನಾದರೂ ಒನ್ ನೈಂಟಿ ಫೋರ್ ಜಿ ಬರ್ತಾ ಇದ್ರೆ, ಲಾಟರಿ ಟಿಕೆಟ್ ಇಂದ ಕಮಿಷನ್ ಬರ್ತಾ ಇದ್ರೆ ಹದಿನೈದು ಇದೆಲ್ಲ ಇಪ್ಪತ್ತು ಸಾವಿರ ಮಾಡಿದಾರೆಲ್ಲ.